ನೂತನವಾಗಿ ಪ್ರಾರಂಭವಾಗಿರುವ ಭೂಮಿ ಮತ್ತು ನಿವೇಶ ರಹಿತ ಹೋರಾಟ ಸಮಿತಿ ಸಂಘಟನೆ. ನೂತನವಾಗಿ ಭೂಮಿ ಮತ್ತು ನಿವೇಶ ರಹಿತರ ಹೋರಾಟ ಸಮಿತಿ ಸಂಘಟನೆ ಪ್ರಾರಂಭವಾಗಿದ್ದು, ಜಿಲ್ಲಾ ಅಧ್ಯಕ್ಷರಾಗಿ ಎಂಪಿ ಕುಮಾರಸ್ವಾಮಿ, ಜಿಲ್ಲಾ ಮಹಾಪ್ರಧಾನ ಕಾರ್ಯದರ್ಶಿಯಾಗಿ ಹುಣಸೆ ಮಕ್ಕಿ ಲಕ್ಷ್ಮಣ್, ಸಹ ಕಾರ್ಯದರ್ಶಿಯಾಗಿ ಮಹೇಶ್, ಉಪಾಧ್ಯಕ್ಷರಾಗಿ ನವರಾಜ್, ಖಜಾಂಚಿ ದುರ್ಗೇಶ್ ಹಾಗೂ ಇನ್ನಿತರ ಪದಾಧಿಕಾರಿಗಳು ಆಯ್ಕೆಯಾಗಿದ್ದಾರೆ ಎಂದು ಭೂಮಿ ಮತ್ತು ನಿವೇಶನ ರಹಿತ ಹೋರಾಟ ಸಮಿತಿ ಅಧ್ಯಕ್ಷರಾದ ಎಂಪಿ ಕುಮಾರಸ್ವಾಮಿ ತಿಳಿಸಿದ್ದಾರೆ.
ನಾವು ಭಾಳ ಸೀಮಿತ ವಿಚಾರದಲ್ಲಿ ಅಂದರೆ ನಾವು ಒಂದು ನಿವೇಶನ ರಹಿತರು ಮತ್ತು ಭೂಮಿಯನ್ನು ಒಂದು ಸಮಿತಿನ ಸಂಘವನ್ನು ಈಗ ಇವತ್ತು ಮೊನ್ನೆಯಿಂದ ನಾವು ಮಾಡಿ ಮಾಡ್ಕೊಂಡಿದ್ದೀವಿ. ಅದರ ಪದಾಧಿಕಾರಿಗಳನ್ನು ಕೂಡ ನೇಮಕ ಆಗಿದೆ. ಈಗ ಅದನ್ನು ಪ್ರಕಟಿಸೋದು ಮತ್ತು ಮುಂದಿನ ಹೋರಾಟದ ರೂಪುರೇಷೆಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ವಿಷಯ ನಮ್ಗೆ ತಮಗೆಲ್ಲ ಗೊತ್ತಿರಲಿ. ನಾನು ಈಗಾಗಲೇ ನಾಲ್ಕು ತಿಂಗಳಿಂದ ನಾಲ್ಕು ತಿಂಗಳಿಂದ ಈ ಹಿಂದಿನ ಎಲ್ಲ ಸರ್ಕಾರ ಸರ್ಕಾರಗಳು ಕೂಡ ಕಂದಾಯ ಭೂಮಿಯನ್ನು ಅರಣ್ಯ ಭೂಮಿ ನೋಟಿಫಿಕೇಷನ್ಗೆ ತಯಾರಿ ಮಾಡಿದ್ದಾರೆ, ಫೋರ್ ಒನ್ನಿಗೆ ತಯಾರಿ ಮಾಡಿದ್ದಾರೆ, ಇನ್ನೂ ರಿಸರ್ವ್ ಫಾರೆಸ್ಟ್ ಮಾಡಿಲ್ಲ. ನಾವೇ ಒಂದು ನಾನೇ ಶಾಸಕರಾಗಿದ್ದಾಗಲೂ ಕೂಡ ಅವತ್ತು ಸರ್ಕಾರ ಒಬ್ಬರು ಸೆಟಲ್ಮೆಂಟ್ ಆಫೀಸರ್ನ ನೇಮಕ ಮಾಡಿತ್ತು, set set F S O. ಅವರು ಕಾರ್ಯವ್ಯಾಪ್ತಿಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ರು, ಅವರು ಚುರುಕಾಗಿ ಏನು ಮಾಡಿರಲಿಲ್ಲ. ಹಾಗಾಗಿ ಈ ಕ್ಷೇತ್ರದಲ್ಲಿ ಆಗಲಿ ಅಥವಾ ಜಿಲ್ಲೆ ಒಳಗಾಗಲಿ ಯಾವುದೂ ಕೂಡ ಸೆಟಲ್ಮೆಂಟ್ ಇಲ್ಲಿವರೆಗೂ ಆಗಲೇ ಇಲ್ಲ. ಮೊನ್ನೆ ಹೈಕೋರ್ಟು ನಮ್ಮ ವಕೀಲರೊಬ್ಬರು ನಿಮಗೆಲ್ಲ ಗೆದ್ದು ಗೊತ್ತಿರೋಂಗೆ ಹಿರೇಮಠವರು ಏನು ಹೇಳಿದ್ದಾರೆ, ನೀವು ಈಗಾಗಲೇ ಸಾಕಷ್ಟು ಕಂದಾಯ ಭೂಮಿಯನ್ನು ಫೋರನ್ ಮಾಡಿದ್ದೀರಿ, ಆದರೆ ಇಲ್ಲಿವರೆಗೂ ನೀವು ಆ ಭೂಮಿಯನ್ನು ನೀವು ಮತ್ತೆ ಸೆವೆಂಟೀನ್ ಒನ್ ಮಾಡಲಿಲ್ಲ. ಅಲ್ಲಿ ಮೈನಿಂಗ್ ನಡೀತಾ ಇದೆ ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಬೇಟದಲ್ಲಿ ನಡೀತಾ ಇದೆ, ಅಯ್ಯ ಇದನ್ನು ನೀವು ಕೂಡಲೇ ನೀವು ಅದನ್ನು ಕಾರ್ಯಪ್ರವೃತ್ತರಾಗಬೇಕು ಅಂಥೇಳಿ ಸುಪ್ರೀಂ ಕೋರ್ಟಿಗೆ ಒಂದು ಲೆಟ್ರನ್ನ ಕೊಟ್ಟರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷವಾದರೂ ಎಷ್ಟೋ ಕುಟುಂಬಗಳಿಗೆ ನಿವೇಶನಗಳಿಲ್ಲ ಹಾಗೂ ಮೃತ ದೇಹಗಳನ್ನು ಹೂಡುವುದಕ್ಕೆ ಎಷ್ಟೋ ಹಳ್ಳಿಗಳಲ್ಲಿ ಸ್ಮಶಾನಗಳಿಲ್ಲ. ಆದ್ದರಿಂದ ನಮ್ಮ ಈ ಸಂಘಟನೆ ಭೂಹೀನ ರಹಿತರಿಗೆ ಭೂಮಿ ಕೊಡಿಸುವುದು, ವಸತಿ ನಿವೇಶನ ರಹಿತರಿಗೆ ನಿವೇಶನ ಕೊಡಿಸುವುದರ ಮೂಲಕ ಬಡವರ, ದೀನದಲಿತರ, ಶೋಷಿತರ ಏಳಿಗೆಗಾಗಿ ಶ್ರಮಿಸುತ್ತದೆ ಎಂದರು.
ಸೆಟಲ್ಮೆಂಟ್ ಆಫೀಸರ್ ಅಲ್ಲಿವರೆಗೂ ಅವ್ರು ಏನೂ ಮಾಡಲಿಲ್ಲ. ಈಗ ಸುಪ್ರೀಂ ಆವಾಗ ಸುಪ್ರೀಂ ಕೋರ್ಟ್ ಏನು ಮಾಡ್ತು ಅಂದರೆ, ನೀವು ಈಗ ಏನು ಸೆಟಲ್ಮೆಂಟ್ ಆಫೀಸರ್ ಇದ್ದರು ಅವರಿಗೆ ಮ್ಯಾಜಿಸ್ಟ್ರೇಟ್ ಗ್ರೇಡ್ ಕೊಟ್ಟು ಮ್ಯಾಜಿಸ್ಟ್ರೇಟ್ ಗ್ರೇಡ್ ಕೊಟ್ಟು ಕೂಡಲೇ ತೆರವು ಇದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿ ತೆರವುಗೊಳಿಸೋಕೆ ಅವಕಾಶ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟು ಆ ಸೆಟಲ್ಮೆಂಟ್ ಆಫೀಸರ್ಗೆ ಮ್ಯಾಜಿಸ್ಟ್ರೇಟ್ ಗ್ರೇಡ್ ಕೊಟ್ಟು ಕಳಿಸಿ ಕಳಿಸಿದ್ದಾರೆ. ಈಗ ಅವರು ಎಲ್ಲ ಹಳ್ಳಿಯಲ್ಲಿ ಏನು ಹಿಂದಿನ ಫೋರನ್ ಆಗಿತ್ತು, ಸೆಟಲ್ಮೆಂಟ್ ಆಫೀಸರ್ ಬಂದು ಮಾಡಿ ಸರ್ಕಾರ ನೇಮಕ ಮಾಡಿ ಕೂಡ ಇನ್ನೂ ಆ ಸೆಟಲ್ಮೆಂಟ್ ಆಗಿರಲಿಲ್ಲ. ಅವೆಲ್ಲವೂ ಕೂಡ ಈಗ ಹಳ್ಳಿ ಹಳ್ಳಿಯಲ್ಲಿ ನುಗ್ಗಿ ನಡುವೆ ಇದು ನಾವು ಫೋರನ್ ಮಾಡಿದ್ದೀವಿ, ಅರಣ್ಯ ಇಲಾಖೆ ಫೋರನ್ ಮಾಡಿದ್ದೀರಿ, ನೀವು ಏನು ಏನು ನೀವು ಇದ್ರೊಳಗೆ ವಾಸ ಇದ್ದೀರಿ, ನಿಮ್ಗೆ ಹಕ್ಕುಪತ್ರ ಕೊಟ್ಟಿದ್ದಾರಾ ಅಥವಾ ಇದನ್ನು ಏನು ನೀವು ಅರ್ಜಿ ಕೊಟ್ಟಿದ್ದೀರಾ, ನಿಮ್ಮ ದಾಖಲೆ ಏನಿತ್ತು ತನ್ನಿ ಅಂಥೇಳಿ ಎಲ್ಲ ಕಳಸ, ಬಾಳೂರು, ಆಲ್ದೂರು ಮತ್ತು ಈ ಕಡೆ ಹೊಸ್ತಾರೆ, ಆಲ್ದೂರು, ಯಾವತ್ತು ಎಲ್ಲ ಹೋಬಳಿಯಲ್ಲೂ ಕೂಡ ಅವರು ಪ್ರವಾಸ ಮಾಡಿ ಕೇಳ್ತಿದ್ದಾರೆ. ಈಗ ಈಗ ಯಾರಿಗೂ ಕೂಡ ಅಲ್ಲೇನಾಗಿದೆ, ಕೆಲವು ಡೀಮ್ಡ್ ಆಗಿದೆ, ಕೆಲವು ಸುಪ್ರೀಂ ಕೋರ್ಟಿಗೆ ಅಲ್ಲೂ ಒಂದು ಆದೇಶ ಆಗಿದೆ. ಏನಂತ ಆಗಿದೆ ಅಂದರೆ, ಡೀಮ್ಡನ್ನು ಮರುಪರಿಶೀಲನೆ ಮಾಡಿ ಅಂತ. ಆ ಮರುಪರಿಶೀಲನೆ ಇದೆ, ಸುಪ್ರೀಂ ಕೋರ್ಟ್ ಹೇಳಿದೆ. ಇಲ್ಲಿ ಈ ಏನು ಫೋರನ್ ಇತ್ತು, ಒಂದು ಅರಣ್ಯ ನಾವು ಮಾಡ್ತೀವಿ ಅಂತ ಎಲ್ಲರ ಮೇಲೆ ರೈತರು ಒತ್ತಡ ತರ್ತಿದ್ದಾರೆ. ಎಲ್ಲ ಸಣ್ಣ ಬೆಳೆಗಾರರು, ಸಣ್ಣ ಸಣ್ಣ ಎರಡು ಎಕರೆ, ಒಂದು ಎಕರೆ, ಅರ್ಧ ಎಕರೆ ಮನೆ ಇರೋ ಇರೋಂಥವ್ರು. ಅದಕ್ಕೆ ನಾವು ಸರ್ಕಾರಕ್ಕೆ ಒಂದು ಮನವಿ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡಲಿಕ್ಕಾಗಿ ಮತ್ತು ನಾವು ವಿವಿಧ ರೀತಿಯ ಹೋರಾಟ ಮಾಡಬೇಕು ಅಂತ ಒಂದು ಪ್ರಯತ್ನ ಮಾಡಿದ್ದೀವಿ. ಅವ್ರು ಆ ನಮ್ಮ ಹೋರಾಟ ಹೆಂಗೆ ಹೆಂಗಿರುತ್ತೆ, ಡೆಮೊಕ್ರೆಟಿಕ್ ಆಗಿ ಯಾವ ಥರ ಹೋರಾಟ ಇರುತ್ತೆ ಅನ್ನೋದನ್ನು ನಾವು ಮುಂದೆ ಪ್ರಕಟಿಸ್ತೀವಿ. ಈ ಹಾಗಾಗಿ ಸೆಟಲ್ಮೆಂಟ್ ಆಫೀಸರ್ ಒಂದು ಕಾರ್ಯ ಪ್ರ ನಿಲ್ಲಿಸಬೇಕು. ಇದ್ರ ಮಧ್ಯೆ ಸರ್ಕಾರ ಪ್ರವೇಶ ಮಾಡಬೇಕು. ಸರ್ಕಾರ ಪ್ರವೇಶ ಮಾಡಬೇಕು. ಸರ್ಕಾರ ಪ್ರವೇಶ ಮಾಡಿದರೆ ಪರಿಹಾರ ಜಾಸ್ತಿ ಏನಿಲ್ಲ, ಒಂದು ನಾಲ್ಕೈದು ಸಾವಿರ ಎಕರೆ ಆಗುತ್ತೆ ಅಷ್ಟೇ. ಅಥವಾ ಅದನ್ನು ಕೊಡಲ್ಲ ಅಂಥೇಳಿ ಹೇಳೋಂಥ ಅವಕಾಶ ಇದೆ. ನಾವು ಯಾವುದೇ ಕಾರಣಕ್ಕೂ ಅರಣ್ಯಕ್ಕೆ ಕೊಡಲ್ಲ, ಅಲ್ಲಿ ವಾಸಿಗಳಿದ್ದಾರೆ, ವಾಸ ಮಾಡ್ತಿದ್ದಾರೆ, ರೈತರಿದ್ದಾರೆ, ಬರೀ ನಿವೇಶನಕ್ಕಾಗಿ ಕಾದ್ಕೊಳ್ತಿರೋರು ಇದ್ದಾರೆ ಅಂತ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಮನವಿ ಮಾಡ್ಬೋದು ಮತ್ತು ಸೆಂಟ್ರಲ್ ಗೌರ್ಮೆಂಟಿಗೆ ಮನವಿ ಮಾಡ್ಬೋದು, ಅವಕಾಶ ಇದೆ. ಅದು ಮಾಡಲಿ, ಅದು ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ಸರ್ಕಾರ ಸರ್ಕಾರಕ್ಕೆ ಹೆಚ್ಚು ದೊಡ್ಡ ಮಟ್ಟದಲ್ಲಿ ಒತ್ತಡ ತರಬೇಕು ಅಂಥೇಳಿ ನಾವು ಹೋರಾಟನ ಮಾಡೋಕ್ಕೆ ಸಜ್ಜಾಗಿದ್ದೀವಿ. ಈ ಮೊನ್ನೆ ಮೊನ್ನೆ ಬೆಳೆಗಾರ ಸಂಘದವರು ಮಾಡಿದರು. ಅವರು ಕೂಡ ನಮಗೊಂದು ಅನಿಸಿಕೆ ಏನಂದರೆ, ನಿವೇಶನ ರಹಿತರ ಬಗ್ಗೆ ಎಲ್ಲೂ ಮಾತು ಧ್ವನಿ ಕಡಿಮೆ ಆಗಿದೆ. ನಿವೇಶನ ರಹಿತರು ಆ ಧ್ವನಿ ಜಾಸ್ತಿ ಆಗಬೇಕು.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಮಹಾ ಪ್ರಧಾನ ಕಾರ್ಯದರ್ಶಿ ಹುಣಸೆಮಕ್ಕಿ ಲಕ್ಷ್ಮಣ್, ಕೃಷ್ಣಮೂರ್ತಿ, ವಿಜಿ, ಕುಮಾರ್ ಉಪಸ್ಥಿತರಿದ್ದರು.